ರಾಜ್ಯ ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಶಕ್ತಿ ಯೋಜನೆಯಡಿ 500 ಕೋಟಿ ಮಹಿಳಾ ಪ್ರಯಾಣಿಕರು ಉಪಯೋಗ ಪಡೆದುಕೊಂಡ ಹಿನ್ನೆಲೆಯಲ್ಲಿ ಹುಣಸೂರು ಸಾರಿಗೆ ಬಸ್ ನಿಲ್ದಾಣದಲ್ಲಿ ಸಂಭ್ರಮ ಆಚರಣೆ ಕಾರ್ಯಕ್ರಮವನ್ನು ನಡೆಸಲಾಯಿತು. ಇನ್ನು ಈ ಕಾರ್ಯಕ್ರಮವನ್ನು ಹೂಡಾ ಅಧ್ಯಕ್ಷರಾದ ಎಚ್.ವಿ. ಅಮರ್ನಾಥ್, ತಹಶೀಲ್ದಾರ್ ಮಂಜುನಾಥ್, ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ರಾಘು ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಬಳಿಕ ಬಸ್ನಲ್ಲಿ ಸಾಂಕೇತಿಕವಾಗಿ ಪ್ರಯಾಣಿಸುವ ಮೂಲಕ ಶುಭ ಕೋರಿ ಮಾತನಾಡಿದ ಅವರು, ಮಹಿಳೆಯರು ಸ್ವಾವಲಂಬಿಯಾಗಿ ಬದುಕಬೇಕು ಎಂಬ ಉದ್ದೇಶದಿಂದ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಂಥ ಶಕ್ತಿ ಯೋಜನೆಯಲ್ಲಿ ಕರ್ನಾಟಕದಾದ್ಯಂತ 500 ಕೋಟಿ ಮಹಿಳೆಯರು ಪ್ರಯೋಜನ ಪಡೆದಿದ್ದು, ಅದರಂತೆ ಇತರೆ ಯೋಜನೆಗಳಿಗೂ ಸಹ ಜನಪರ ಪ್ರಶಂಸೆ ವ್ಯಕ್ತವಾಗಿದೆ. ನಮ್ಮ ಸರ್ಕಾರ ಇರುವವರೆಗೂ ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಗಳನ್ನು ನಾವು ನಿಲ್ಲಿಸುವುದಿಲ್ಲ ಎಂದು ತಿಳಿಸಿದರು. ಇನ್ನು ಕಾಂಗ್ರೆಸ್ ಕಾರ್ಯಾಧ್ಯಕ್ಷ ಪುಟ್ಟರಾಜು ಅವರು ಮಾತನಾಡಿ, 2023ರ ಕರ್ನಾಟಕ ವಿಧಾನಸಭಾ ಚುನಾವಣೆಗೂ ಮುನ್ನ ಕಾಂಗ್ರೆಸ್ ಪಕ್ಷ ನೀಡಿದ ಭರವಸೆಯಂತೆ ರಾಜ್ಯದಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದಿದೆ. ಇದಕ್ಕೆ ಕಾರಣರಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರಿಗೆ ಧನ್ಯವಾದ ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ನೂರಾರು ಮಹಿಳೆಯರು, ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು, ಸಾರಿಗೆ ಇಲಾಖೆಯ ಅಧಿಕಾರಿಗಳು ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.
ಮೆಲ್ಲೆ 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 ಮೆಲ್ಲೆ.
ವಿಡಿಯೋ ಮಾಡಿಸಿ ಕ್ಲೀನಾಗಿ.
ಕರಿಸುತ್ತಾ ಇವತ್ತು ಶಕ್ತಿ ಯೋಜನೆ 500 ಕೋಟಿನ ಇಡೀ ರಾಜ್ಯದಾದ್ಯಂತ ದಾಖಲೆಯ ಪ್ರಮಾಣದಲ್ಲಿ ನಾರಿ ಶಕ್ತಿ ದೇಶದ ಶಕ್ತಿ ಅನ್ನೋ ಒಂದು ನಾಣ್ಣುಡಿಯಲ್ಲಿ ಶಕ್ತಿ ಯೋಜನೆಯನ್ನ ನಮ್ಮ ಸರ್ಕಾರ ಜಾರಿಗೆ ತಂದದ್ದನ್ನ ಎಲ್ಲ ಮಹಿಳೆಯರು ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಬಳಸ್ಕೊತಾ ಇದ್ದಾರೆ. ಅದರಿಂದ ಮಹಿಳೆಯರಿಗೆ ತುಂಬಾ ಧನ್ಯವಾದಗಳು. ಯಾರೇ ಆದ್ರೂ ಕೂಡ ಟೀಕೆಗಳು ಸಹಜ ಬರೋದು, ಆದ್ರೆ ಯಾವುದೇ ಟೀಕೆ ಬಂದರೂ ಕೂಡ ಯಾವುದೇ ಟೀಕೆಗೂ ತಲೆ ಕೊಡದೇನೆ ನಮ್ಮ ಸರ್ಕಾರ ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಕೊ ಹೋಗ್ತಾ ಇದೆ. ಅದಕ್ಕೆ ಎಲ್ಲರ ಸಹಕಾರ ಇರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಮೊದಲನೇದಾಗಿ ಹುಣಸೂರು ತಾಲೂಕಿನಲ್ಲಿ ಪ್ರತಿ ದಿನ 37ರಿಂದ 40 ಸಾವಿರ ಮಹಿಳೆಯರು ಕೂಡ ಓಡಾಡ್ತಾ ಇದ್ದಾರೆ. ಪ್ರತಿ ದಿನ 37,000ರಿಂದ 40,000 ಮಹಿಳೆಯರು ಪ್ರತಿ ತಿಂಗಳಿಗೆ 10 ಲಕ್ಷಕ್ಕೂ ಅಧಿಕವಾಗಿ ಪ್ರತಿ ತಿಂಗಳು ಓಡಾಡ್ತಾ ಇದ್ದಾರೆ ಮಹಿಳೆಯರು. ಈ ಒಂದು ಕಾರ್ಯಕ್ರಮನ ಸದುಪಯೋಗ ಪಡಿಸ್ಕೊತಾ ಇದ್ದಾರೆ. ಒಂದು ವರ್ಷದಲ್ಲಿ ಇದುವರೆಗೆ 300 ಕೋಟಿ 80 ಲಕ್ಷ, 300 ಕೋಟಿ 80 ಲಕ್ಷ ಹುಣಸೂರು ತಾಲೂಕು ಒಳಗಡೆನೆ ಮಹಿಳೆಯರು ಈ ಕಾರ್ಯಕ್ರಮನ ಉಪಯೋಗಿಸ್ಕೊಂಡಿದ್ದಾರೆ. ಅದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳುತ್ತಾ.
ಆಡಳಿತ ನಡೆಸ್ತಾ ಇರುವಂತಹ ಕಾಂಗ್ರೆಸ್ ಪಕ್ಷದ ಆತಿಥ್ಯವನ್ನು ವಹಿಸಿಕೊಂಡಿರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಯವರು ಹಾಗೂ ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಮತ್ತು ಪಕ್ಷದ ಹಿರಿಯರ ಒಂದು ಮಾರ್ಗದರ್ಶನದಂತೆ ಕಳೆದ ಚುನಾವಣೆಯಲ್ಲಿ ಏನು ಚುನಾವಣಾ ಪ್ರಣಾಳಿಕೆಯಾಗಿ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿದ್ವೋ ಅದೇ ರೀತಿ ಗ್ಯಾರಂಟಿ ಯೋಜನೆಗಳನ್ನ ಅನುಷ್ಠಾನಕ್ಕೆ ತಂದು ಇವತ್ತು 2 ವರ್ಷ ಆಗ್ತದೆ. ಶಕ್ತಿ ಯೋಜನೆಯಲ್ಲಿ ಫಸ್ಟ್ ಶುರು ಮಾಡಿದಾಗ ಮಹಿಳೆಯರಿಗೆ ಎಲ್ಲಿ ಏನು ಮಹಿಳೆಯರು ಓಡಾಡೋದಕ್ಕೆ ಅಪ್ಪನ ಮನೆಗೋ ಮಾವನ ಮನೆಗೋ ತವ್ರ ಮನೆಗೋ ಓಡಾಡ್ಬೇಕಾದ್ರೆ ದಿನ ಬಸ್ ಚಾರ್ಜ್ ಹಾಕೊಂಡು ಓಡಾಡ್ಬೇಕಾಗಿತ್ತು. ಇವತ್ತು ಸಣ್ಣ ಪುಟ್ಟ ಸಮಸ್ಯೆ ಅಂದ್ರೂ ಸಹ ಅಪ್ಪನ ಮನೆಗೆ ಬಹಳ ಬೇಗ ಓಡಾಡ್ತಾರೆ. ಏನು ಬಾಳ ಬಿದ್ದಂತ ದೇವಸ್ಥಾನಗಳೆಲ್ಲ ಇವತ್ತು ಆದಾಯದಲ್ಲಿ ಏನು ನಡೀತಾ ಇದಾವೆ ಅಂತ ಹೇಳಿದ್ರೆ ಅದು ಅಭಿವೃದ್ಧಿ, ದೇವಸ್ಥಾನಗಳ ಅಭಿವೃದ್ಧಿ ಜೊತೆಗೆ ದೇವಸ್ಥಾನಗಳಲ್ಲಿ ಅಕ್ಕಪಕ್ಕದಲ್ಲಿರುವಂತ ವ್ಯಾಪಾರಸ್ಥರಿಗೆ ಏನು ಇವತ್ತು ವ್ಯಾಪಾರ ವಹಿವಾಟುಗಳ ಮುಖಾಂತರ ಏನು ಗ್ರಾಮೀಣ ಮತ್ತು ದೇವಸ್ಥಾನದ ಪರಿಸರ ಮತ್ತೆ ಆ ಗ್ರಾಮಗಳ ಅಭಿವೃದ್ಧಿ ಆಗ್ತಾ ಇದೆ. ಆ ಒಂದು ಅಭಿವೃದ್ಧಿಗೆ ಸಿದ್ದರಾಮಯ್ಯ ಅವರ ಶಕ್ತಿ ಯೋಜನೆ ಕಾರ್ಯಕ್ರಮ ಬಹಳ ಪೂರಕವಾಗಿದೆ. ಇವತ್ತು ಮಹಿಳೆಯರು ಓಡಾಡ್ಬೇಕಾದ್ರೆ ಅಲ್ಲಿ ದೇವಸ್ಥಾನಕ್ಕೆ ಹೋದ್ರೆ ಫ್ರೀಯಾಗಿ ಹೋಗ್ತಾರೆ, ಆದ್ರೆ ಅಲ್ಲಿ ಪೂಜಾ ಸಾಮಗ್ರಿಗಳನ್ನ ಖರೀದಿಗೆ ಇಡುವಂತ ದುಡ್ಡು ಆ ಪೂಜಾ ಸಾಮಗ್ರಿ ಮಾಡುವಂತವನ್ನ ಜೀವನವನ್ನ ಅಭಿವೃದ್ಧಿ ಪಡಿಸ್ತಾ ಇದೆ. ಇವತ್ತು ಯಾವುದೋ ದೇವಸ್ಥಾನಗಳಲ್ಲಿ ಜನರು ಇರ್ತಿರ್ಲಿಲ್ಲ, ಇವತ್ತು ಎಲ್ಲಾ ದೇವಸ್ಥಾನಗಳಲ್ಲೂ ಸಹ ಅವ್ರಿಗೆ ಯಾವ್ದು ಇಷ್ಟ ಐತಿಯೋ ಧರ್ಮಸ್ಥಳಕ್ಕೆ ಹೋಗ್ಬೇಕು ಅಂದ್ರೆ ಸಾವಿರಾರು ರೂಪಾಯಿ ಬೇಕಾಗಿತ್ತು, ತಿರುಪತಿಗೆ ಹೋಗ್ಬೇಕು ಅಂದ್ರೆ ಸಾವಿರಾರು ರೂಪಾಯಿ ಬೇಕಾಗಿತ್ತು. ಈ ತರ ಎಲ್ಲ ಏನು ಕೊಲ್ಲೂರು ಮೂಕಾಂಬಿಕೆಗೆ ಈಗ ವಾರ ವಾರಕ್ಕೂ ಹೋಯ್ತವ್ರೆ, ಚಾಮುಂಡಿ ಬೆಟ್ಟಕ್ಕೆ ಪ್ರತಿ ಶುಕ್ರವಾರ ಮಂಗಳವಾರ ಹೋಯ್ತವ್ರೆ. ಈ ರೀತಿಯ
ಯೋಜನೆ ಆದಂತ ಶಕ್ತಿ ಯೋಜನೆಯ ಒಂದು ಫಲಾನುಭವಿಗಳು ಏನು ಫಲ ಇದರ ಉಪಯೋಗಿಸ್ಕೊಂಡಿದ್ದಾರೆ, ಅದರ ಬಗ್ಗೆ ಹರ್ಷದಾಯಕವಾಗಿ ಕರ್ನಾಟಕ ಸರ್ಕಾರ ಗೌರವಾನ್ವಿತ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು, DK Shivakumar ಅವರು ಇವತ್ತು ರಾಜ್ಯದಲ್ಲಿ ಏನು ಕರ್ನಾಟಕದಲ್ಲಿ ಶಕ್ತಿ ಯೋಜನೆಯ ಫಲವನ್ನ ಪಡೆದಂತ ಫಲಾನುಭವಿಗಳಿಗೆ ಒಂದು ಎಷ್ಟು ಜನ ಪಡೆದಿದ್ದಾರೆ, 500 ಕೋಟಿ ಪ್ರಯಾಣ ಮಾಡಿದಂತ ಸ್ತ್ರೀಯರ ಒಂದು ಸ್ಮರಣೆಯನ್ನ ಇವತ್ತು ಮಾಡ್ತಾ ಅವರಿಗೆ ಉತ್ತಮವಾಗಿದೆ. ಜಾತಿ ಇಲ್ಲ, ಧರ್ಮದ ಸೋಂಕಿಲ್ಲ, ಮೇಲು ಕೀಳಿಲ್ಲ. ಬಂದಂತ ಮಹಿಳೆಯರಿಗೆ ಯಾರು ಹತ್ತುತ್ತಾರೆ ಬಸ್ಸು, ಆ ಮಹಿಳೆಯರಿಗೆ ಎಲ್ರಿಗೂ ಉಚಿತವಾಗಿ ಕರ್ನಾಟಕದ ಸನ್ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ನುಡಿದಂತೆ ನಡೆದು ಏನು ಶಕ್ತಿ ಯೋಜನೆಯ ಮುಖಾಂತರ ಉಚಿತ ಬಸ್ ಪ್ರಯಾಣವನ್ನ ಕೊಡ್ತೋ ಅದು 500 ಕೋಟಿ ದಾಟಿದೆ. ಹುಣಸೂರು ತಾಲೂಕಿನಲ್ಲಿ 3.80 ಕೋಟಿ ಜನ, ಲಕ್ಷ ಕೋಟಿ ಜನ ಇದರ ಪ್ರಯೋಜನವನ್ನ ಪಡೆದಿದ್ದಾರೆ. ಹಾಗೇನೆ 10 ಲಕ್ಷ ಒಂದು ತಿಂಗಳಿಗೆ ಪ್ರಯಾಣ ಮಾಡ್ತಿದ್ದಾರೆ ಹುಣಸೂರು ತಾಲೂಕಿನಲ್ಲಿ. ಪ್ರತಿ ದಿನಕ್ಕೆ 37,000 ಜನ ಇದರ ಫಲವನ್ನ ಅನುಭವಿಸ್ತಿದ್ದಾರೆ. ಈ ಒಂದು ಆಶ್ವಾಸನೆಯನ್ನು ಕೊಟ್ಟಾಗ ವಿರೋಧ ಪಕ್ಷದವರು ಇದನ್ನು ಕೊಟ್ಟಿದ್ದಾರೆ, ಮಾಡ್ತಾರ ಇಲ್ವಾ ಅಂತ ಉಪೇಕ್ಷೆ ಮಾಡಿದ್ರು. ಆದರೆ ನುಡಿದಂತೆ ನಡೆದ ಕರ್ನಾಟಕದ ಗೌರವಾನ್ವಿತ ಸಿದ್ದರಾಮಯ್ಯನವರ ಸರ್ಕಾರ ಮಹಿಳೆಯರಿಗೆ ಉಚಿತವಾಗಿ, ಧರ್ಮದ ಸೋಂಕಿಲ್ಲ, ಎಲ್ಲ ಧರ್ಮದವರು ಉಚಿತವಾಗಿ ಪ್ರಯಾಣ ಮಾಡಬಹುದು ಮಹಿಳೆಯರು, ಜಾತಿಯ ಸೋಂಕಿಲ್ಲ, ಎಲ್ಲ ಜಾತಿಯವರು ಉಚಿತವಾಗಿ ಪ್ರಯಾಣ ಮಾಡಬಹುದು. ಧರ್ಮಾತೀತ, ಜಾತ್ಯಾತೀತ, ಬಡವ ಶ್ರೀಮಂತ ಅಂದೆ ಪ್ರತಿಯೊಬ್ಬರಿಗೂ ಒಂದು ಸದುಪಯೋಗ ಆಗದಂತೆ ಭ್ರಷ್ಟಾಚಾರದ ಸೋಂಕಿಲ್ಲದೆ ಎಲ್ಲರಿಗೂ ಸಾರ್ವಜನಿಕರಿಗೆ ತಲುಪ್ತಕ್ಕಂತ ಒಂದು ಕಾರ್ಯಕ್ರಮವನ್ನ, ಮಹತ್ತರವಾದ ಕಾರ್ಯಕ್ರಮವನ್ನು ಕೊಟ್ಟರು. ಕೆಲವರೆಲ್ಲ ಉಪೇಕ್ಷೆ ಮಾಡಿದ್ರು, ಓ ಬಸ್ನಲ್ಲಿ ಸೀಟೇ ಸಿಗ್ತಾ ಇಲ್ಲ ನಮ್ಗೆ, ಹತ್ತಕ್ಕೆ ಆಯ್ತಿಲ್ಲ, ಪುರುಷರಿಗೆ ಸೀಟೇ ಸಿಗಲ್ಲ, ಹಾಗೆ ಹೀಗೆ ಅಂತ.